ಎಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಈ ಒಂದು ಬೆಳಗಿನ ಶುಭ ವಂದನೆಗಳು. ಪ್ರೀತಿಯ ದೇವಜನರೇ, ಒಂದು ಅಮೂಲ್ಯವಾದಂಥ ಸಂಗತಿಯನ್ನು ಬೈಬಲಿಂದ ನೋಡಿಕೊಳ್ಳೋಣ. ಅದೇನು ಅಂದರೆ, ಶೋಧನೆಯನ್ನು ಸಹಿಸಬೇಕೋ ಇಲ್ಲ ಶೋಧನೆ ಬರಬಾರ್ದು ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡಬೇಕೋ ಎಂಬುದಾಗಿ ಈ ಒಂದು ಟೈಟಲ್ಲು. ಮತ್ತೆ ಹೇಳ್ತೀನಿ, ಶೋಧನೆಯನ್ನು ಸಹಿಸಬೇಕೋ ಇಲ್ಲ ಶೋಧನೆ ಬರಬಾರ್ದು ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡಬೇಕೋ ಎಂಬುದಾಗಿ. ಯಾಕೆ ಅಂತಂದರೆ ನಮಗೆ ಬಹಳವಾಗಿ ಕ್ರೈಸ್ತ ಜೀವಿತ ಒಂದು ಕಷ್ಟದ ಜೀವಿತ, ಶ್ರಮೆಯ ಜೀವಿತ ಎಂಬುದಾಗಿ ಗೊತ್ತಿದೆ. ಆದರೆ ಇದೆಲ್ಲವನ್ನು ಗೊತ್ತಿದ್ರೂ ಕೂಡ ಯೇಸು ಕ್ರಿಸ್ತನು ಒಂದು ಸಮಯದಲ್ಲಿ ಯಾವ ಮಾತನ್ನು ಹೇಳಿದನೋ, ಮತ್ತಾಯನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಹದಿಮೂರನೇ ವಚನವನ್ನ ಎಲ್ಲರೂ ತೆಗೆದು ನೋಡಿಕೊಳ್ಳಿ, ನಾವು ಓದ್ತೀವಿ. ಮತ್ತಾಯನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಹದಿಮೂರನೇ ವಚನ.
ನಮ್ಮನ್ನು ಶೋಧನೆಯೊಳಗೆ ಸೇರಿಸದೆ ಕೇಡಿನಿಂದ ನಮ್ಮನ್ನು ತಪ್ಪಿಸು.
ಇಲ್ಲಿ ನೋಡಿ, ನಮ್ಮನ್ನ ಶೋಧನೆಯೊಳಗೆ ಸೇರಿಸದೆ ಕೇಡಿನಿಂದ ನಮ್ಮನ್ನ ತಪ್ಪಿಸು ಎಂಬುದಾಗಿ ಇಲ್ಲಿ ಯೇಸು ಕ್ರಿಸ್ತನೇ ಬರೆಯಲ್ಪಟ್ಟಿರುವಂಥ ಮಾತು, ಹೇಳಿ ಹೇಳಿರುವಂಥ ಮಾತು ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಾ ಇದೆ. ಅಂದ್ರೆ ದೇವರ ವಾಕ್ಯವು ಇಲ್ಲಿ ಹೇಳುವಂಥ ಮಾತು ಏನು ಅಂದ್ರೆ, ನಮ್ಮನ್ನ ಶೋಧನೆಯೊಳಗೆ ಸೇರಿಸದೆ ಕೇಡಿನಿಂದ ನಮ್ಮನ್ನ ತಪ್ಪಿಸು ಎಂಬುದಾಗಿ. ಶೋಧನೆಯೊಳಗೆ ಸೇರಿಸದೆ ಕೇಡಿನಿಂದ ನಮ್ಮನ್ನ ತಪ್ಪಿಸು ಎಂಬುದಾಗಿ. ಅಂದ್ರೆ ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ಶೋಧನೆಯೊಳಗೆ ಬೀಳಬಾರ್ದು, ಕೇಡಿನಿಂದನ ನಾವು ತಪ್ಪಿಸ್ಕೊಳ್ಬೇಕು. ಯಾಕೆಂದ್ರೆ ಶ್ರಮೆಗಳನ್ನು ಅನುಭವಿಸೋದಕ್ಕಾಗಲ್ಲ. ಆದದ್ರಿಂದ ನೀವು ಈ ಕೇಡು ಬರಬಾರ್ದು ಎಂಬುದಾಗಿ ನೀವು ಪ್ರಾರ್ಥನೆಯನ್ನ ಮಾಡ್ರಿ ಎಂಬುದಾಗಿ ಯೇಸು ಕ್ರಿಸ್ತನು ಸ್ವತಃ ತನ್ನ ಶಿಷ್ಯರಿಗೆ ಹೇಳುವಂತ ಮಾತು ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗುತ್ತೆ. ಇಲ್ಲಿ ಈ ಮಾತಿನಿಂದ ತಿಳಿಬೇಕಾಗಿರುವಂಥ ವಿಚಾರ ಏನಂದ್ರೆ, ಕಷ್ಟಗಳು ಬರಬಾರದು ಎನ್ನುವಂಥದ್ದು. ಆದ್ರೆ ಯಾಕೋಬ ಗ್ರಂಥ ಒಂದನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ಏನ್ ಬರೆಯಲ್ಪಟ್ಟಿದೆಯೋ ಆ ಮಾತನ್ನು ನೋಡುವಂಥದ್ದಾದ್ರೆ, ಯಾಕೋಬನ ಗ್ರಂಥ ಒಂದನೇ ಅಧ್ಯಾಯ ಹನ್ನೆರಡನೇ ವಚನ,
ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜೀವವೆಂಬ ಜಯಮಾಲೆಯನ್ನು ಹೊಂದುವನು.
ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು ಎಂಬುದಾಗಿ ಇಲ್ಲಿ ಬರೆಯಲ್ಪಟ್ಟಿದೆ. ಇಲ್ಲಿ ನೋಡಿ, ಅಲ್ಲಿ ಶೋಧನೆಯೊಳಗೆ ಸೇರಿಸಬೇಡ, ಕೇಡಿನಿಂದ ನಮ್ಮನ್ನು ತಪ್ಪಿಸು ಎಂಬುದಾಗಿ ಪ್ರಾರ್ಥನೆಯನ್ನ ಮಾಡ್ರಿ, ನೀವು ಕೇಡಿಗೆ ಸಿಕ್ಕಾಕಿಕೊಳ್ಳಬೇಡ್ರಿ ಎಂಬುದಾಗಿ ಯೇಸು ಕ್ರಿಸ್ತನ ಅಲ್ಲಿ ಹೇಳಿದಾನೆ. ಆದ್ರೆ ಇಲ್ಲಿ ವಾಕ್ಯವು ಏನ್ ಬರೆಯಲ್ಪಟ್ಟಿದೆ ಅಂತ ಅಂದ್ರೆ, ಶೋಧನೆಯೊಳಗೆ ನಮ್ಮ ಕಷ್ಟವನ್ನ ಸಹಿಸುವವನು ಧನ್ಯನು ಎಂಬುದಾಗಿ ಇಲ್ಲಿ ಬರೆಯಲ್ಪಟ್ಟಿದೆ. ಕಷ್ಟವನ್ನ ಸಹಿಸಿಕೊಳ್ಳುವವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜೀವವೆಂಬ ಜಯಮಾಲೆಯನ್ನು ಹೊಂದುವನು ಅಂತ. ಅಂದ್ರೆ ಕಷ್ಟವನ್ನ ಸಹಿಸ್ಬೇಕಂತೆ, ಆವಾಗ ಅವನು ಪರಿಶೋಧನೆ ಆಗ್ತಾನಂತೆ, ಪರಿಶೋಧನೆ ಆದ್ಮೇಲೆ ಜೀವ ಎನ್ನುವಂತ ಜಯಮಾಲೆ ಬರುತ್ತಂತೆ. ಅಂದ್ರೆ ಕಷ್ಟವನ್ನ ಸಹಿಸಿಕೊಳ್ಳುವವನು ಧನ್ಯನು ಎಂಬುದಾಗಿ ಇಲ್ಲಿ ಬರೆಯಲ್ಪಟ್ಟಿದೆ, ಕಷ್ಟವೇ ಬರಬಾರದು ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಅಂದ್ರೆ ಇಲ್ಲಿ ಆ ವಚನಕ್ಕೂ ಈ ವಚನಕ್ಕೂ ಭಿನ್ನವಾಗಿರುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅಲ್ಲಿ ಕಷ್ಟ ಬರಬಾರ್ದು ಎಂಬುದಾಗಿ ಪ್ರಾರ್ಥನೆ ಮಾಡ್ರಿ ಎಂಬುದಾಗಿ ಯೇಸು ಕ್ರಿಸ್ತನು ಹೇಳಿದ್ದಾನೆ. ಅಲ್ಲಿ ಬರೆಸಿದಂತ ಪವಿತ್ರಾತ್ಮನೇ ಇಲ್ಲಿ ಯಾಕೋಬ ಒಂದು ಹನ್ನೆರಡರಲ್ಲಿ ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ಇವಾಗ ಕಷ್ಟವನ್ನ ಆ ಬರ್ಬೇಕಾ ಮತ್ತೆ ಇಲ್ಲ ಕಷ್ಟ ಬರಬಾರ್ದು ಎಂಬುದಾಗಿ ಪ್ರಾರ್ಥನೆಯನ್ನ ಮಾಡ್ಬೇಕಾ? ಆಲೋಚನೆ ಮಾಡಿ ಒಂದು ಸಾರಿ. ಮತ್ತಾಯನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಹದಿಮೂರನೇ ವಚನದ ಪ್ರಕಾರವಾಗಿ ಕಷ್ಟ ಬರಬಾರ್ದು ಎಂಬುದಾಗಿ ಪ್ರಾರ್ಥನೆಯನ್ನ ಮಾಡ್ಬೇಕಾ, ಇಲ್ಲ ಯಾಕೋಬನ ಗ್ರಂಥ ಒಂದನೇ ಅಧ್ಯಾಯ ಹನ್ನೆರಡನೇ ವಚನಕ್ಕನುಸಾರವಾಗಿ ಕಷ್ಟವನ್ನ ಅನುಭವಿಸಿ ನಾವು ಶ್ರೇಷ್ಠರಾಗ್ಬೇಕಾ?
ಇದೇ ಈ ಒಂದು ಟೈಟಲ್, ಕಷ್ಟವನ್ನ ಶೋಧನೆಯನ್ನ ಸಹಿಸಬೇಕು ಇಲ್ಲ ಶೋಧನೆ ಬರಬಾರ್ದು ಎಂಬುದಾಗಿ ಪ್ರಾರ್ಥನೆಯನ್ನ ಮಾಡಬೇಕು ಎಂಬುದಾಗಿ. ಇಲ್ಲಿ ಯೇಸು ಕ್ರಿಸ್ತನು ಯಾಕೆ ಆ ಮಾತುಗಳನ್ನು ಹೇಳ್ತಾನೆ ಅಂತಂದ್ರೆ, ಅದು ಆರಂಭದ ಕಾಲ, ಅಂದ್ರೆ ಯೇಸು ಕ್ರಿಸ್ತನ ಶಿಷ್ಯಂದಿರು ಯೇಸು ಕ್ರಿಸ್ತನನ್ನು ಹಿಂಬಾಲಿಸುವುದಕ್ಕೆ ಬಂದಂತ ಒಂದು ಮೊದಲಿನ ಕಾಲವಾಗಿರುವಂತ ಕಾರಣ, ಅವರು ಬಲಹೀನರಾಗಿರುವಂತ ಕಾರಣ, ಅವರು ಸ್ಥಿರವಾಗಿ ದೇವರ ವಾಕ್ಯಗಳನ್ನ ಅರ್ಥ ಮಾಡಿಕೊಂಡು ಅದರಲ್ಲಿ ನೆಲೆ ನಿಲ್ಲದೆ ಇರುವಂತ ಕಾಲದಲ್ಲಿದ್ದಂಥ ಸಮಯದಲ್ಲಿ ಒಂದ್ ವೇಳೆ ಕಷ್ಟಗಳು ಬಂದಿದ್ರೆ ಅವರು ಆ ನಂಬಿಕೆಯನ್ನ ಕಳೆದುಕೊಂಡು ಭಕ್ತಿಹೀನರಾಗುವಂತ ಒಂದು ಅವಕಾಶಗಳು ಬಹಳವಾಗಿ ಇರ್ತಿತ್ತು. ಅದಕ್ಕೋಸ್ಕರ ಯೇಸು ಕ್ರಿಸ್ತನ್ ಏನ್ ಮಾಡಿದಾನೆ, ಕಷ್ಟವು ಬರಬಾರ್ದು ಎಂಬುದಾಗಿ ಪ್ರಾರ್ಥನೆಯನ್ನ ಮಾಡ್ರಿ ಎಂಬುದಾಗಿ ಹೇಳಿದಾನೆ. ನಾವು ಉದಾಹರಣೆಯಾಗಿ ಹೇಳ್ಬೇಕು ಅಂತಂದ್ರೆ, ಒಂದು ಚಿಕ್ಕ ಮಗುವಿಗೆ ನಾವು ತೆಗೆದುಕೊಂಡು ಹೋಗಿ ನಡೆದಾಡಕ್ಕೆ ಬರದೇ ಇರುವಂತ ಒಂದು ಮಗುವನ್ನು ತೆಗೆದುಕೊಂಡೋಗಿ ನಾವು ರೇಸಲ್ಲಿ ಅಂದ್ರೆ ರನ್ನಿಂಗ್ ರೇಸಲ್ಲಿ ನಿಲ್ಲಿಸ್ಬಿಟ್ರೆ ಆ ಮಗು ಓಡೋದಕ್ಕೆ ಸಾಧ್ಯವಾ? ಸಾಧ್ಯ ಇಲ್ಲ. ಆ ರೀತಿಯಾಗಿ ಯೇಸು ಕ್ರಿಸ್ತನ ಬಳಿಗೆ ಶಿಷ್ಯಂದಿರು ಆಗುವ ಅವಾಗಿನ್ನೂ ಹೊಸದಾಗಿ ಬಂದಿರುವಂತ ಕಾಲದಲ್ಲಿ ಅವರಿಗೆ ವಾಕ್ಯದ ತಿಳುವಳಿಕೆಗಳಿಲ್ಲ, ದೇವರ ಜ್ಞಾನದ ಬಗ್ಗೆ ಯಾವ ಅರಿವಿಲ್ಲ. ಯೇಸು ಕ್ರಿಸ್ತನ ಇನ್ನು ಮಹಾಜ್ಞಾನವನ್ನು ಹೊಸದಾಗಿ ಬೋಧನೆ ಮಾಡಬೇಕಾಗಿರುವಂತ ಕಾರಣ ಆ ಸಮಯದಲ್ಲಿ ಒಂದು ವೇಳೆ ಏನಾದರೂ ಕಷ್ಟಗಳು ಬಂದಿದ್ದಿದ್ರೆ ಅವರು ಆ ಭಕ್ತಿ ಮಾರ್ಗದಲ್ಲಿ ನೆಲೆ ನಿಲ್ಲುವುದಕ್ಕೆ ಕಷ್ಟವಾಗ್ತಾ ಇತ್ತು. ಯಾಕೆ ಅಂತ ಅಂದ್ರೆ ಅವರು ಒಂದು ಪ್ರಾಥಮಿಕ ಶಾಲೆಯಲ್ಲಿ ಒಂದು ಪಾಠ ಕಲಿಯುವಂತ ಮಕ್ಕಳ ರೀತಿಯಲ್ಲಿ ಅವರು ಇದ್ರು. ಯಾಕೆಂದ್ರೆ ಅವಾಗ ಏನು ದೇವರ ಜ್ಞಾನ ಎನ್ನುವಂಥದ್ದು ಇಲ್ಲ. ಎಲ್ಲಿವರೆಗೂ ಅಂತ ಅಂದ್ರೆ ಯೇಸು ಕ್ರಿಸ್ತನ ಶಿಲುಬೆಯ ಮರಣದವರೆಗೂ ಕೂಡ ಅವರು ಸರಿಯಾದಂಥ ರೀತಿಯಲ್ಲಿ ಅವರ ನಂಬಿಕೆಯಲ್ಲಿ ಆಗಿರ್ಬೋದು, ಅವರ ಒಂದು ಜ್ಞಾನಗಳಲ್ಲಿ ಆಗಿರ್ಬೋದು, ಅಂದ್ರೆ ದೇವರ ಜ್ಞಾನವನ್ನು ತಿಳಿದುಕೊಳ್ಳುವಂಥದ್ರಲ್ಲಿ ಆಗಿರ್ಬೋದು, ಇದು ಯಾವುದರಲ್ಲೂ ಕೂಡ ಅವರು ಸ್ಪಷ್ಟವಾಗಿದಂಥ ರೀತಿಯಲ್ಲಿ ದೃಢವಾಗಿ ಅವರು ಇರಲಿಲ್ಲ ಎನ್ನುವಂಥದ್ದು ಖಚಿತವಾಗಿ ಗೊತ್ತಾಗುತ್ತೆ. ಯಾಕೆ ಅಂತಂದ್ರೆ ಯೇಸು ಕ್ರಿಸ್ತನೇ ಆತನೇ ಹೇಳ್ತಾನೆ ಅಲ್ಪ ವಿಶ್ವಾಸಿಗಳೇ ಎಂಬುದಾಗಿ. ಆತನ ಮತ್ತಾಯನ ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಗಮನಿಸಿ, ಅಲ್ಲ ಆತನ ಏನ್ ಮಾತನಾಡ್ತಾನೋ,
ಅದಕ್ಕೆ ಯೇಸು, ಎಲಾ ನಂಬಿಕೆಯಿಲ್ಲದಂಥ ಮೂರ್ಖ ಸಂತಾನವೇ, ನಾನು ಇನ್ನೆಷ್ಟು ದಿನ ನಿಮ್ಮ ಸಂಗಡ ಇರಲಿ, ಇನ್ನೆಷ್ಟು.
ನಂಬಿಕೆ ಇಲ್ಲದಂತ ಮೂರ್ಖ ಸಂತಾನವೆಂಬುದಾಗಿ ಹೇಳ್ತಾನೆ. ಏನಕ್ಕೆ ಈ ಮಾತನ್ನ ಹೇಳ್ತಾನೆ ಅಂದ್ರೆ, ಆ ಸಂದರ್ಭವನ್ನ ಗಮನಿಸಿಕೊಳ್ಳಿ ನೀವು. ಮತ್ತಾಯನ ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ಆ ಒಬ್ಬ ವ್ಯಕ್ತಿ ಅಪೊಸ್ತಲರ ಬಳಿಗೆ ದೆವ್ವವನ್ನು ಬಿಡಿಸಬೇಕು ಎಂಬುದಾಗಿ ಆ ಮಗಳನ್ನು ತೆಗೆದುಕೊಂಡು ಬಂದಂತ ಸಮಯದಲ್ಲಿ ಆ ದೆವ್ವಗಳನ್ನ ಅಪೊಸ್ತಲರು ಬಿಡಿಸಕ್ ಆಗದಲೇ ಹೋಗಿದ್ದಾರೆ. ಮತ್ತೆ ಅದನ್ನ ಯೇಸು ಕ್ರಿಸ್ತನ ಬಳಿಗೆ ತೆಗೆದುಕೊಂಡು ಬರ್ತಾನೆ. ಸ್ವಾಮಿ, ಆ ನಾನು ನಿನ್ನ ಶಿಷ್ಯಂದಿರ ಬಳಿಗೆ ತೆಗೆದುಕೊಂಡು ಬಂದೆ, ಆದ್ರೆ ಅವರಿಂದ ಕೈಯಿಂದ ಆಗ್ಲಿಲ್ಲ ಎಂಬುದಾಗಿ ಹೇಳಿದಕ್ಕೋಸ್ಕರ ಯೇಸು ಕ್ರಿಸ್ತನಲ್ಲಿ ಏನಂತ ಹೇಳ್ತಾನೆ ಅಂದ್ರೆ, ಅಲ್ಪ ವಿಶ್ವಾಸಿಗಳೇ ಎಂಬುದಾಗಿ ಹೇಳ್ತಾನೆ. ಯಾರನ್ನ ನೋಡಿ ಅಂದ್ರೆ ತನ್ನ ಶಿಷ್ಯಂದಿರನ್ನ ನೋಡಿ, ಅಂದ್ರೆ ಅಪೊಸ್ತಲರನ್ನ ನೋಡಿ ಅಲ್ಪ ವಿಶ್ವಾಸಿಗಳೇ ಎಂಬುದಾಗಿ ಹೇಳ್ತಾನೆ. ಅಂದ್ರೆ ಅವರಿಗೆ ಪರಿಪೂರ್ಣವಾದಂತ ನಂಬಿಕೆ ಇಲ್ವಾ ಅಂದ್ರೆ ಇಲ್ಲ. ಮತ್ತೆ ಮತ್ತಾಯನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಮೂವತ್ತೊಂದನೇ ವಚನದಲ್ಲೂ ಕೂಡ ಏನ್ ಮಾತಾಡ್ತಾನೆ ಅದನ್ನ ಗಮನಿಸಿ.
ಆ ಕ್ಷಣವೇ ಯೇಸು ಕೈಚಾಚಿ ಅವನನ್ನು ಹಿಡಿದು, ಅಲ್ಪವಿಶ್ವಾಸಿಯೇ, ಯಾಕೆ ಸಂದೇಹ?
ಅಲ್ಪ ವಿಶ್ವಾಸಿ ಎಂಬುದಾಗಿ ಪೇತ್ರನಿಗೆ ಅಲ್ಲೂ ಕೂಡ ಹೇಳ್ತಾನೆ. ಯಾಕೆ ಅಲ್ಲಿ ಪ ಅಲ್ಲಿಗೆ ಹೇಳ್ತಾನೆ ಅಂತಂದ್ರೆ ಅಲ್ಲೂ ಕೂಡ ಪರಿಪೂರ್ಣವಾದಂಥ ನಂಬಿಕೆಗಳಿಲ್ಲ. ಯೇಸು ಕ್ರಿಸ್ತನ ಮಾತುಗಳ ಮೇಲೆ ಆಗಿರ್ಬೋದು, ಕ್ರಿಸ್ತನ ಮೇಲೆ ಆಗಿರ್ಬೋದು, ದೇವರ ವಿಷಯದಲ್ಲಿ ಪರಿಪೂರ್ಣವಾದಂಥ ನಂಬಿಕೆ ಇಲ್ಲದಂಥ ಕಾಲ ಅದು. ಆದಾಗ ಆತ ಎಷ್ಟೋ ದಿನಗಳಾದ್ಮೇಲೆ ಅವರು ಅದ್ಭುತಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಾಗ್ಲೇ ಅವರು ಅದು ಅಲ್ಪ ವಿಶ್ವಾಸಿಗಳೆಂಬುದಾಗಿ ಯೇಸು ಕ್ರಿಸ್ತನ ಕರಿತಾ ಇದ್ದಾನೆ ಅಂತ ಅಂದ್ರೆ, ಅವರು ಆ ಇನ್ನು ಹೊಸದಾಗಿ ಬಂದಿರುವಂತ ಕಾಲದಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡಕ್ ಬರದಲೇ ಇರುವಂತ ಸಮಯದಲ್ಲಿ ಸ್ವಾಮಿ ನಾವು ಯಾವ ರೀತಿಯಾಗಿ ಪ್ರಾರ್ಥನೆ ಮಾಡ್ಬೇಕೆಂಬುದಾಗಿ ಕೇಳದಂತ ಸಮಯದಲ್ಲಿ ಯೇಸು ಕ್ರಿಸ್ತನ ಈ ಮಾತುಗಳನ್ನು ಹೇಳಿದ್ದಾನೆ. ಶೋಧನೆ ಬರಬಾರ್ದು ಎಂಬುದಾಗಿ ನೀವು ದೇವರನ್ನ ಪ್ರಾರ್ಥನೆ ಮಾಡ್ರಿ ಎಂಬುದಾಗಿ. ಯಾಕೆಂದ್ರೆ ಶೋಧನೆ ಬಂದ್ರೆ ಇವರು ಕ್ರಿಸ್ತನನ್ನು ಹಿಂಬಾಲಿಸುವಂಥದ್ದನ್ನ ಬಿಡ್ತಾರೆ ಎನ್ನುವಂಥದ್ದು ಕ್ರಿಸ್ತನು ಮೊದಲೇ ಅವರ ಮನಸ್ಸಿನ ಆಂತರ್ಯವನ್ನ ತಿಳಿದು ಈ ಮಾತನ್ನ ಹೇಳ್ತಿ ಹೇಳಿದ್ದಾನೆ. ಏಕೆಂದ್ರೆ ಯೇಸು ಕ್ರಿಸ್ತನ ಬ- ಬಳಿಗೆ ಬಂದ ಕ್ಷಣದಲ್ಲೇ ಯಾರು ಕೂಡ ಮಹಾಜ್ಞಾನಿಗಳಾಗೋದಕ್ಕೆ ಸಾಧ್ಯ ಇಲ್ಲ. ಆತ ಆತನನ್ನ ಪರಿಪೂರ್ಣವಾಗಿ ಆತನ ಮಾತುಗಳನ್ನ ಅರ್ಥ ಮಾಡಿಕೊಂಡು ಆ ಪರಿಪೂರ್ಣವಾದಂಥ ಜ್ಞಾನವನ್ನ ತಿಳಿದುಕೊಂಡಾಗ್ಲೇನೆ ಪರಿಪೂರ್ಣವಾಗಿ ಇವರು ಕೂಡ ನಂಬಿಕೆಯಲ್ಲಿ ದೇವರ ಕೆಲಸಗಳಲ್ಲಿ ನಿಲ್ಲುವುದಕ್ಕೆ ಸಾಧ್ಯ. ಆದ್ರೆ ಸ್ಟಾರ್ಟಿಂಗ್ ಕಾಲದಲ್ಲಿ ಆ ರೀತಿಯಾಗಿಲ್ಲ. ಆದ್ರಿಂದಲೇ ಯೇಸು ಕ್ರಿಸ್ತನ ದೊಡ್ಡತನವನ್ನು ಅವರು ತಿಳಿಯದೇ ಹೋಗಿದ್ದಾರೆ. ಅವರು ಯಾವಾಗ ಖಚಿತರಾಗಿ ಎಲೆ ನಿಲ್ಲ ನಿಲ್ ನಿಂತಂತವರಾಗಿದ್ದಾರೆ ಅಂದ್ರೆ ಪವಿತ್ರಾತ್ಮನು ಬಂದ ಮೇಲೇನೆ. ಅಂದ್ರೆ ಅಪೊಸ್ತಲರ ಕೃತ್ಯಗಳ ಎರಡನೇ ಅಧ್ಯಾಯದಲ್ಲಿ ಏನು ಪವಿತ್ರಾತ್ಮನ ಆಗಮನ ಎನ್ನುವಂಥದ್ದು ನಡೆಯುತ್ತೋ ಆ ಪವಿತ್ರಾತ್ಮನ ಆಗಮನ ಎನ್ನುವಂಥದ್ದು ನಡೆದ ಮೇಲೇನೆ ಅವರು ಪರಿಪೂರ್ಣವಾಗಿ ಅವರು ಒಂದು ನೆಲೆಯಲ್ಲಿ ನಿಂತಂತವರಾಗಿದ್ದಾರೆ ಅವರ ನಂಬಿಕೆ ವಿಷಯಗಳಲ್ಲಿ. ಅದಕ್ಕಿಂತ ಮೊದಲಾಗಿ ಇಲ್ಲ. ಇವತ್ತು ಒಬ್ಬ ಶಿಲ್ಪಿಯನ್ನ ನೋಡುವಂಥದ್ದಾದ್ರೆ ಅವನು ಸುಂದರವಾಗಿ ಒಂದು ವಿಗ್ರಹವನ್ನ ಕೆತ್ತಾನೆ. ಆದ್ರೆ ಅವನು ಆ ವಿಗ್ರಹವನ್ನ ಕೆತ್ತುವಂತ ಸಮಯದಲ್ಲಿ ಒಂದು ಜೋರಾದಂಥ ಏಟು ಬಿದ್ದರೆ ಆ ಮೂರ್ತಿ ಮುರಿದೋದ್ರೆ ಅದು ಯಾವುದಕ್ಕೂ ಬರಲ್ಲ. ಸೊ ಅಷ್ಟು ನಿಧಾನವಾಗಿ ಅವನು ತಾಳ್ಮೆಯಿಂದ ಅದನ್ನ ರೆಡಿ ಮಾಡಬೇಕು. ಆ ರೀತಿಯಾಗಿ ಯೇಸು ಕ್ರಿಸ್ತನು ಕೂಡ ತನ್ನ ಶಿಷ್ಯಂದಿರನ್ನ ಆತನು ದೃಢವಾಗಿ ಅವನು ಇವರೆಲ್ಲರೂ ಕೂಡ ದೇವರ ರಾಜ್ಯಕ್ಕೋಸ್ಕರ ಪ್ರಾಣ ಕೊಡುವಂತ ರೀತಿಗೆ ಇವರು ಸಿದ್ಧರಾಗಬೇಕು ಅಂತಂದ್ರೆ ಅವ್ರನ್ನ ನಿಧಾನವಾಗಿ ಯಾವ ರೀತಿಯಲ್ಲಿ ನಡೆಸಬೇಕೋ ಆ ರೀತಿಯಲ್ಲೇ ನಡೆಸಬೇಕು. ಅದಕ್ಕೋಸ್ಕರವೇ ಆತನು ನೀವು ಶೋಧನೆ ಬರಬಾರ್ದು, ಕಷ್ಟಗಳು ಬರಬಾರ್ದು ಎಂಬುದಾಗಿ ಪ್ರಾರ್ಥನೆಯನ್ನ ಮಾಡ್ರಿ, ನೀವು ನಂಬಿಕೆಯಲ್ಲಿ ಮುಂದೆ ಸಾಗ್ರಿ ಎಂಬುದಾಗಿ ಹೇಳ್ತಾನೆ. ಯೇಸು ಕ್ರಿಸ್ತನು ಇಂಥ ಮಹಾಜ್ಞಾನವನ್ನು ಬೋಧನೆ ಮಾಡಿದ್ರು ಕೂಡ ಆ ಗೆತ್ಸೆಮನೆ ತೋಟದಲ್ಲಿ ಹೋಗಿ ಪ್ರಾರ್ಥನೆ ಮಾಡುವಂತ ಸಮಯದಲ್ಲಿ ಯೇಸು ಕ್ರಿಸ್ತನು ನೀವು ಶೋಧನೆಗೆ ಒಳಗಾಗದಂತೆ ನೀವು ಪ್ರಾರ್ಥನೆಯನ್ನ ಮಾಡ್ರಿ ಎಂಬುದಾಗಿ ಹೇಳಿದ್ರೆ ಇವ್ರೇನ್ ಮಾಡ್ತಾರೆ ಅಂತ ಅಂದ್ರೆ ಪ್ರಾರ್ಥನೆಯನ್ನ ಮಾಡ್ದಲೆ ಮಲಕಂತ ಇರ್ತಾರೆ. ಏನಕ್ಕೋಸ್ಕರ ಮಲಕಂತಾರೆ? ಇವ್ರಿಗೆ ಪರಿಪೂರ್ಣವಾದಂತ ಕ್ರಿಸ್ತನ ಮಾತಿನ ಮೇಲೆ ನಂಬಿಕೆ ಇಲ್ಲ. ಯೇಸು ಕ್ರಿಸ್ತನ ಪ್ರಾರ್ಥನೆ ಮಾಡ್ರಿ ಅಂತ ಹೇಳಿದ್ರೆ ಇವ್ರು ಮಲೆ ಮಲ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದನ್ನ ಗಮನಿಸಬೇಕು. ಮತ್ತೆ ಲೂಕನು ಬರೆದ ಸುವಾರ್ತೆ ಇಪ್ಪತ್ತೆರಡನೇ ಅಧ್ಯಾಯ ಮೂವತ್ತೊಂದನೇ ವಚನದಲ್ಲಿ ಕ್ರಿಸ್ತನೇ ಏನ್ ಮಾತಾಡ್ತಾನ ಅದನ್ನ ಗಮನಿಸಿ
ಸೀಮೋನನೇ, ಸೀಮೋನನೇ, ನೋಡು, ಸೈತಾನನು ನಿಮ್ಮನ್ನು ಗೋಧಿಯಂತೆ ಒನೆಯಬೇಕೆಂದು ಅಪ್ಪಣೆ ಕೇಳಿಕೊಂಡನು.
ನೋಡಿ. ಲೂಕನು ಬರೆದ ಸುವಾರ್ತೆ ಇಪ್ಪತ್ತೆರಡನೇ ಅಧ್ಯಾಯ ಮೂವತ್ತೊಂದನೇ ವಚನದಲ್ಲಿ ಮುಂದೆ,
ಆ, ಆದರೆ ನಿನ್ನ ನಂಬಿಕೆ ಕುಂದಿ ಹೋಗಬಾರದೆಂದು ನಾನು ನಿನ್ನ ವಿಷಯದಲ್ಲಿ ದೇವರಿಗೆ ವಿಜ್ಞಾಪನೆ ಮಾಡಿಕೊಂಡೆನು.
ಸೀಮೋನನೇ ಸೀಮೋನನೇ, ಸೈತಾನನು ನಿಮ್ಮನ್ನ ಗೋಧಿಯಂತೆ ಒನೆಯಬೇಕೆಂದು ಅಪ್ಪಣೆಯನ್ನ ಕೇಳಿಕೊಂಡನು, ಆದರೂ ನಿಮ್ಮ ನಂಬಿಕೆ ಕುಂದಿ ಹೋಗಬಾರದೆಂದು ನಾನು ನಿಮ್ಮ ವಿಷಯದಲ್ಲಿ ದೇವರಿಗೆ ವಿಜ್ಞಾಪನೆಯನ್ನ ಮಾಡ್ಕೊಂಡಿದ್ದೇನೆ ಎಂಬುದಾಗಿ ಹೇಳ್ತಾ ಇದ್ದಾನೆ. ಅಂದ್ರೆ ಸೈತಾನನು ಇಲ್ಲಿ ಯೋಬನನ್ನ ಕೇಳಿಕೊಂಡಂತ ರೀತಿಯಲ್ಲಿ ಅಪೋಸ್ತಲನಾದಂತ ಅಪೋಸ್ತಲರನ್ನು ಕೂಡ ಕೇಳಿಕೊಂಡಿದ್ದಾನೆ ದೇವರನ್ನ. ಅದು ಕ್ರಿಸ್ತನಿಗೆ ಗೊತ್ತಾಗಿದೆ. ಆದ್ರೆ ಕೇಳ್ಕೊಂಡ್ರು ಕೂಡ ಇವರು ಶೋಧನೆಯನ್ನು ಜಯಿಸ್ತಾರೆ, ಬಿಟ್ಬಿಡೋಣ, ಇವರು ಯಾಕೆ ಇವ್ರಿಗೆ ಇವ್ರಿಗೋಸ್ಕರ ಬೇಡ್ಬೇಕೆಂಬುದಾಗಿ ಯೇಸು ಕ್ರಿಸ್ತನ ಇಲ್ಲಿ ಆ ರೀತಿಯಾಗಿ ಸುಮ್ಮನಾಗಿಲ್ಲ. ನಿಮ್ಮ ವಿಷಯದಲ್ಲಿ ನಾನು ದೇವ್ರನ್ನ ಬೇಡ್ಕೊಂಡಿದ್ದೀನಿ ಎಂಬುದಾಗಿ ಹೇಳ್ತಾ ಇದ್ದಾನೆ. ಯಾಕೆ ಈ ಮಾತನ್ನ ಹೇಳ್ತಿದ್ದಾನೆ ಅಂದ್ರೆ, ಇವರು ಬಲಹೀನರಾಗಿರುವಂತ ಕಾರಣ, ಒಂದ್ ವೇಳೆ ಕಷ್ಟ ಬಂದ್ರೆ ಇವರು ದೇವರನ್ನ ಬಿಟ್ಟು ಹೋಗುವಂತ ಪರಿಸ್ಥಿತಿ ಇರುವಂತ ಕಾರಣವೇ ನಿಮ್ಮ ನಂಬಿಕೆ ಕುಂದಿ ಹೋಗ್ಬಾರ್ದು ಎಂಬುದಾಗಿ ಪ್ರಾರ್ಥನೆಯನ್ನ ಮಾಡದೆ ನಾನು ನಿಮಗೋಸ್ಕರ ಎಂಬುದಾಗಿ ಯೇಸು ಕ್ರಿಸ್ತನ ಹೇಳುವಂಥದ್ದು ಗೊತ್ತಾಗುತ್ತೆ. ಮತ್ತೆ ಅದ್ ನೋದ್ರು ಲೂಕನ ಬರೆದ ಸುವಾರ್ತೆ ಇಪ್ಪತ್ತೆರಡು ಮೂವತ್ತೊಂದನ, ಸೀಮೋನನೇ ಸೀಮೋನನೇ ನೋಡು, ಸೈತಾನು ನಿಮ್ಮನ್ನು ಗೋಧಿಯಂತೆ ಒನೆಯಬೇಕೆಂದು ಅಪ್ಪಣೆಯನ್ನು ಕೇಳಿಕೊಂಡನು, ಆದರೂ ನಿಮ್ಮ ನಂಬಿಕೆ ಕುಂದಿ ಹೋಗಬಾರದೆಂದು ನಾನು ದೇವರಿಗೆ ವಿಜ್ಞಾಪನೆ ಮಾಡಿಕೊಂಡೆನೆಂಬುದಾಗಿ. ಅಂದ್ರೆ ದೇವರಿಗೆ ಆತನು ವಿಜ್ಞಾಪನೆಯನ್ನ ಮಾಡಿಕೊಳ್ತಾ ಇದ್ದಾನೆ. ಏನಕ್ಕೆ ಅಂದ್ರೆ ಇವರು ಚಿಕ್ಕವರಾಗಿರುವಂತ ಕಾರಣ, ಅಂದ್ರೆ ಇವರು ಇವರ ಭಕ್ತಿ ತಪ್ಪಿ ಹೋಗುವಂತ ಚಾನ್ಸಸ್ ಇರುವಂತ ಕಾರಣ ಇವ್ರಿಗೆ ಆ ರೀತಿಯಾಗಿ ಯೇಸು ಕ್ರಿಸ್ತನೇ ಅವನು ವಿಜ್ಞಾಪನೆಯನ್ನ ಮಾಡ್ಕೊಂಡು ಇವ್ರನ್ನ ಇವ್ರಿಗೂ ಇವ್ರನ್ನ ಬಲಪಡಿಸುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕೆ ಅಂತಂದ್ರೆ ಅಂತ ಮಹಾಜ್ಞಾನವನ್ನ ಬೋಧನೆ ಮಾಡಿರುವಂತ ಕ್ರಿಸ್ತನ ಬಳಿಯಲ್ಲಿ ಇದ್ದುಕೊಂಡು ಒಬ್ಬನ ನೋಡಿದ್ರೆ ಕಳ್ಳನಾಗಿದ್ದಾನೆ. ಅಂದ್ರೆ ಇಸ್ಕರಿಯೋತನು ಕಳ್ಳನಾಗಿದ್ದಾನೆ. ಕೊಡುವಂತ ಒಂದು ಹಣದಾಸೆಗೋಸ್ಕರ ಯೇಸು ಕ್ರಿಸ್ತನನ್ನು ಹಿಡಿದು ಕೊಡುವಂತ ಕಳ್ಳನು ಒಬ್ಬನಾಗಿದ್ದಾನೆ. ಇನ್ನೊಬ್ಬನು ನೋಡಿದ್ರೆ ರೌಡಿ, ಯಾರು? ಪೇತ್ರನು. ಗೆತ್ಸೆಮನೆ ತೋಟದಲ್ಲಿ ಆತನು ಆ ಹಿಡು ಯೇಸು ಕ್ರಿಸ್ತನ ಹಿಡಿದುಕೊಂಡು ಹೋಗಕ್ ಬಂದ್ರೆ ಆತನು ಮಲ್ಕ ಎನ್ನುವಂತ ಕಿ ಆಳನ ಕಿವಿಯನ್ನ ಕತ್ತರಿಸ್ಬಿಡ್ತಾನೆ. ಆದ್ರೆ ಯೇಸು ಕ್ರಿಸ್ತನ ನಿನ್ ಕಿವಿಯನ್ನ ಕತ್ತರಿಸು, ನಿನ್ನ ಕತ್ತಿಯನ್ನು ಹಿಡಿ ಎಂಬುದಾಗಿ ಯೇಸು ಕ್ರಿಸ್ತನ ಬೋಧನೆ ಮಾಡಿದ್ನ? ಇಲ್ಲ. ಆದ್ರೆ ಪೇತ್ರನ ಯಾವ ರೀತಿಯಾಗಿ ತಯಾರಾಗಿದ್ದಾನೆ? ರೌಡಿಯಾಗಿ ಈತನು ತಯಾರಾಗಿದ್ದಾನೆ. ಇನ್ನ ಕೆಲವರು ನೋಡ್ರೆ ನಂಬಿಕೆಹೀನರಾಗಿದ್ದಾರೆ, ದೆವ್ವಗಳನ್ನ ಬಿಡಿಸಕ್ಕೆ ಆಗದಲ್ಲೇ ಇರುವಂತ ನಂಬಿಕೆಯನ್ನು ಕಳೆದುಕೊಂಡಂತ ರೀತಿಯಲ್ಲಿ ಇದ್ದಾರೆ. ಯಾವಾಗಲೂ ಇವರು ಹೊಟ್ಟೆಯ ಕಡೆಗೆ ಇವರಿಗೆ ಜ್ಞಾನಗಳು ಹೋಗಿದೆ. ಇವರೆಲ್ಲ ಹೊಲದ ಹೊಲಗಳಲ್ಲಿ ಹೋಗ್ತಾ ಇದ್ದಾಗ ಇವ್ರು ತೆನೆಗಳನ್ನ ಕಿತ್ಕೊಂಡ್ ತಿಂತಾ ಇದ್ರಂತೆ. ಅಂದ್ರೆ ಚಿಕ್ಕ ಚಿಕ್ಕ ವಿಷಯದಲ್ಲೂ ಕೂಡ ಇವ್ರು ಏನ್ ಮಾಡಿದ್ದಾರೆ, ತಪ್ಪುವಂತವರಾಗಿದ್ದಾರೆ ಆ ಒಂದು ಸಮಯದಲ್ಲಿ. ಅದಕ್ಕೋಸ್ಕರವೇ ಆತನ ಆ ರೀತಿಯಾಗಿ ಹೇಳುವಂಥದ್ದು ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗುತ್ತೆ. ಯಾಕೆ ಅಂತಂದ್ರೆ ಇವತ್ತು ಒಂದು ಸಾರಿ ನಾವು ಆಲೋಚನೆ ಮಾಡಬೇಕು, ಈ ಲೋಕದಲ್ಲಿ ಯಾವ ನಡೆಯುವಂತ ಒಂದು ಚಿಕ್ಕ ಚಿಕ್ಕ ವಿಷಯಗಳಿಗೆಲ್ಲನ ಪ್ರಾಣವನ್ನ ಕಳೆಸು ಕಳೆದುಕೊಳ್ಳುವಂತ ಒಂದು ಪರಿಸ್ಥಿತಿ ನಾವು ಸ್ಪಷ್ಟವಾಗಿ ನಾವು ನೋಡಿದ್ದೀವಿ. ಏನೋ ಒಂದು ಚಿಕ್ಕ ವಿಷಯಕ್ಕೆ ಹೋಗ್ಲಿ ಪ್ರಾಣವನ್ನ ತೆಗೆದುಕೊಂಡ್ಬಿಡ್ತಾರೆ. ಈಗಿರುವಂತ ಮನುಷ್ಯರು ಆ ರೀತಿಯಾಗಿ ಮಾಡ್ತಾರೆ ಅಂದ್ರೆ ನಮ್ಮಂತ ಮನುಷ್ಯರೇ ಆಗಿನ ಕಾಲದಲ್ಲಿ ಅಪೊಸ್ತಲರು ಅವರು ಕೂಡ ಅವರು ಕೂಡ ಚಿಕ್ಕ ಚಿಕ್ಕ ಕಷ್ಟಗಳು ಬಂದಾಗ ದೇವರನ್ನ ಬಿಟ್ಟು ಭಕ್ತಿ ಜೀವಿತವನ್ನು ಬಿಟ್ಟು ಹೋಗೋದ್ರಲ್ಲಿ ಯಾವುದೇ ಅನುಮಾನ ಇರಲಿಲ್ಲ. ಅದನ್ನು ತಿಳಿದಂತ ಯೇಸು ಕ್ರಿಸ್ತನೇನೆ ಏನ್ ಮಾಡಿದ್ದಾನೆ, ನೀವು ಶೋಧನೆ ಬರಬಾರ್ದು ಎಂಬುದಾಗಿ ಪ್ರಾರ್ಥನೆಯನ್ನ ಮಾಡ್ರಿ ಎಂಬುದಾಗಿ ಆತನು ಹೇಳಿದಾನೆ. ಒಬ್ಬ ಸಂ ಚರಿತ್ರೆಯಲ್ಲಿ ಒಬ್ಬ ಸಂಸೋನನನ್ನು ನೋಡುವಂಥದ್ದಾಗಿರ್ಬೋದು, ಆತನಿಗೆ ಇರುವಂಥ ವಿಷಯಗಳನ್ನ ಗಮನಿಸಿದ್ರೆ ಆತನಿಗೆ ದೇಹದಲ್ಲಿ ಎಷ್ಟೋ ದೊಡ್ಡ ಬಲ ಇದೆ, ಆದ್ರೆ ಮಾನಸಿಕವಾಗಿ ಆತನು ಬಲನಾಗಿಲ್ಲ. ದೈಹಿಕವಾಗಿ ಬಲ ಬಲದಲ್ಲಿ ಇದ್ದಾನೆ, ಮಾನಸಿಕವಾಗಿ ಆ ದೆಲೀಲ್ ಎನ್ನುವಂಥ ಒಬ್ಬ ವೇ ಸ್ತ್ರೀ ಆಕೆಯನ್ನ ಪೀಡಿಸಿದಂತ ಕಾರಣವೇ ಆತನು ಬಹಳಷ್ಟು ಬೇಜಾರು ಮಾಡ್ಕೊಂಡು ಆತನ ಸತ್ಯವನ್ನ ಹೇಳ್ಬಿಟ್ಟು ಆತನು ಬಲಹೀನನಾಗೋಗ್ಬಿಡ್ತಾನೆ. ಇದಕ್ಕೆ ಕಾರಣ ಏನು ಅಂದ್ರೆ ಅವನ ದೇಹ ಬಲ ಅಲ್ಲ, ಅವನ ಮಾನಸಿಕವಾಗಿ ಬಲಹೀನತೆ ಇರುವಂಥದ್ದು. ಗಮನಿಸ್ಬೇಕಿಲ್ಲಿ, ದೇಹವಾಗಿ ಬಲಾಢ್ಯನಾಗಿದ್ದಾನೆ, ಆದ್ರೆ ಮಾನಸಿಕವಾಗಿ ಆತನು ಬ ಬಲಾಲೆ ಬಲಾಢ್ಯನಾಗಿ ಇಲ್ಲ. ಇವತ್ತು ದೇವರ ವಾಕ್ಯವನ್ನ ನಾವು ಯಾರು ಕೇಳಿ ಸರಿಯಾದಂಥ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ದಲೇ ಇದ್ರೆ ನಾವೆಲ್ಲರೂ ಬಲಹೀನರಾಗುವುದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಪ್ರತಿದಿನವೂ ದೇವರ ವಾಕ್ಯಗಳನ್ನು ಕೇಳಿ ಬಲವನ್ನು ತಂದುಕೊಂಡು ದೇವರಿಗೋಸ್ಕರ ಬದುಕುವಂತ ರೀತಿಯಲ್ಲಿ ತಯಾರಾದರೂ ಮಾತ್ರವೇ ಯಾವ ಕಷ್ಟಗಳು ಬರಲಿ, ಯಾವ ಶ್ರಮೆಗಳು ಬರಲಿ, ಹಿಂಸೆಗಳು ಬರಲಿ, ಆವಾಗ ನಾವು ಪರಿಪೂರ್ಣರಾಗಿ ಹೋಗ್ತೀವಿ.
ಆದ್ರೆ ಯೇಸು ಕ್ರಿಸ್ತನ ಆ ಒಂದು ಆ ಮತ್ತಾಯನ ಬರೆದ ಸುವಾರ್ತೆ ಆರನೇ ಅಧ್ಯಾಯದಲ್ಲಿ ಏನಕ್ಕೆ ಆ ರೀತಿಯಾಗಿ ಹೇಳ್ತಾನೆ ಅಂತಂದ್ರೆ, ಅದು ಇನ್ನೂ ಕೂಡ ಪರಿಪೂರ್ಣವಾಗಿ ಇವರಿಗೆ ಜ್ಞಾನ ಎನ್ನುವಂಥದ್ದು ತಿಳಿಸಲ್ಪಟ್ಟಿಲ್ಲ, ಇವರು ಅರ್ಥ ಮಾಡಿಕೊಂಡಿಲ್ಲ, ಪರಿಪೂರ್ಣವಾಗಿ ನಿಲ್ಲುವಂತ ಕಾಲವೂ ಕೂಡ ಅದು ಅಲ್ಲದಲ್ಲೇ ಇರುವಂತ ಕಾರಣ ಸಂಪೂರ್ಣವಾಗಿ ನೀವು ದೇವ್ರನ್ನ ಪ ಶೋಧನೆ ಬರಬಾರ್ದು ಎಂಬುದಾಗಿ ಪ್ರಾರ್ಥನೆ ಮಾಡ್ರಿ ಎಂಬುದಾಗಿ ಹೇಳಿದ್ದಾನೆ. ಆದ್ರೆ ಯಾವಾಗ ಪವಿತ್ರಾತ್ಮನು ಬಂದವರು ದೃಢವಾಗಿ ನಂಬಿಕೆಯಲ್ಲಿ ನಿಲ್ಲುವಂತ ಕಾಲಗಳು ಬಂತೋ ನೀವು ಕಷ್ಟಗಳನ್ನ ಸಹಿಸ್ತ್ರಿ ಎಂಬುದಾಗಿ ಅಲ್ಲಿ ಮುಂದೆ ವಾಕ್ಯಗಳು ಬರೆಯಲ್ಪಟ್ಟಿರುವಂಥದ್ದು ಸ್ಪಷ್ಟವಾಗಿ ಅದು ಗೊತ್ತಾಗುತ್ತೆ. ಒಂದು ಸಾರಿ ಆ ಅಪೊಸ್ತಲರ ಕೃತ್ಯಗಳು ಹದಿನಾಲ್ಕನೇ ಇಪ್ಪತ್ತೆರಡನೇ ವಚನವನ್ನು ಓದಿ. ಅಪೊಸ್ತಲರ ಕೃತ್ಯಗಳು ಹದಿನಾಲ್ಕನೇ ಇಪ್ಪತ್ತೆರಡನೇ ವಚನವನ್ನ
ನಾವು ಬಹು ಸಂಕಟಗಳನ್ನು ತಾಳಿ ದೇವರ ರಾಜ್ಯದೊಳಗೆ ಸೇರಬೇಕೆಂಬುದಾಗಿ ಎಚ್ಚರಿಕೆಯ ಮಾತನ್ನು ಹೇಳಿ,
ನೋಡಿ. ನಾವು ದೇವರ ರಾಜ್ಯದೊಳಗೆ ಬಹು ಸಂಕಟಗಳನ್ನ ತಾಳಿ ಸೇರ್ಬೇಕಂತೆ. ಅಂದ್ರೆ ಇಲ್ಲಿ ಏನ್ ಬರೆಯಲ್ಪಟ್ಟಿದೆ ಅಪೊಸ್ತಲರ ಕೃತ್ಯಗಳಲ್ಲಿ, ಯಾಕೆ ಹಿಂಗೆ ಅಂತ ಬರೆಯಲ್ಪಟ್ಟಿದೆ? ನಾವು ಬಹು ಸಂಕಟಗಳನ್ನ ತಾಳಿ ನಾವು ದೇವರ ರಾಜ್ಯದೊಳಗೆ ಪ್ರವೇಶ ಹೋಗ್ಬೇಕಾಗಿದೆ ಅಂತ. ಅಂದ್ರೆ ನಾವು ಪರಲೋಕಕ್ಕೆ ಹೋಗ್ಬೇಕಂದ್ರೆ ಬಹು ಶ್ರಮೆಗಳನ್ನ ಕಷ್ಟಗಳನ್ನ ಈ ಭೂಲೋಕದಲ್ಲಿ ಅನುಭವಿಸಬೇಕು ಎನ್ನುವಂಥದ್ದು ಖಚಿತವಾಗಿ ಅಪೊಸ್ತಲರ ಕೃತ್ಯಗಳು ಹದಿನಾಲ್ಕು ಇಪ್ಪತ್ತೆರಡು ತಿಳಿಸುತ್ತೆ. ಮತ್ತೆ ಒಂದು ಪೇತ್ರ ಒಂದನೇ ಅಧ್ಯಾಯ ಏಳನೇ ವಚನದಲ್ಲಿ ಏನ್ ಬರೆಯಲ್ಪಟ್ಟಿದೆ ಅದನ್ನ ಗಮನಿಸಿ. ಒಂದು ಪೇತ್ರ ಒಂದನೇ ಅಧ್ಯಾಯ ಏಳನೇ ವಚನವನ್ನ, ಬಂಗಾರವು ನಾಶವಾಗುವಂತದ್ದಾಗಿದ್ದರು, ಈ ಲೋಕದಲ್ಲಿರುವಂತಹ ಬಂಗಾರವು ಮನುಷ್ಯರ ಒಂದು ಪಾಲಿಗೆ ಅಮೂಲ್ಯವಾದಂಥದ್ದು.
ಬಂಗಾರವು ನಾಶವಾಗುವಂಥದ್ದಾಗಿದ್ದರೂ
ಈ ಬಂಗಾರ ಎನ್ನುವಂಥದ್ದು ಅಮೂಲ್ಯವಾಗಿ ಮನುಷ್ಯನ ಮನಸ್ಸಿನಲ್ಲಿ ಇದ್ರೂ ಕೂಡ ಇದೆಲ್ಲವೂ ಕೂಡ ನಾಶವಾಗಿ ಹೋಗುತ್ತಾ ಒಂದು ದಿನ ಅಂದ್ರೆ ಖಚಿತವಾಗಿ ನಾಶವಾಗಿ ಹೋಗುತ್ತೆ. ನಾಶವಾಗುವಂಥದ್ದಾಗಿದ್ದರೂ ಇದನ್ನ ಇದನ್ನ ಪುಟಕ್ಕೆ ಬೆಂಕಿಯಲ್ಲಿ ಪುಟಕ್ಕೆ ಹಾಕಿ ಶೋಧಿಸುವುದುಂಟಷ್ಟೇ.
ಅದನ್ನು ಬೆಂಕಿಯಲ್ಲಿ ಪುಟಕ್ಕೆ
ಅಂದ್ರೆ ಒಂದು ಚಿನ್ನವನ್ನು ತೆಗೆದುಕೊಂಡು ಹೋಗಿ ಅದನ್ನ ಪ್ಯೂರ್ ಮಾಡ್ಬೇಕಂದ್ರೆ ಬೆಂಕಿಯಲ್ಲಿ ಹಾಕ್ತಾರೆ ಅದನ್ನ. ಆ ಚಿನ್ನದ ಬೆಳ್ಳಿಯ ಕೆಲಸವನ್ನು ಮಾಡುವಂತವ್ರು ಬೆಂಕಿಯಲ್ಲಿ ಹಾಕ್ತಾರೆ, ಯಾಕಂದ್ರೆ ಅದು ಪ್ಯೂರ್ ಆಗ್ಬೇಕಂತ. ಅಂದ್ರೆ ಅದು ಪ್ಯೂರ್ ಆಗ್ಬೇಕಂದ್ರೆ ಬೆಂಕಿಯ ಕಾವು ಬೇಕಂತ ಅಂದ್ರೆ ಬೇಕು. ಬಂಗಾರಕ್ಕಿಂತಲೂ ಅಮೂಲ್ಯವಾಗಿರುವಂತ ಈ ನಿಮ್ಮ ನಂಬಿಕೆಯು ಎಂಬುದಾಗಿ ಬರೆಯಲ್ಪಟ್ಟಿದೆ ಅಲ್ಲಿ. ಬಂಗಾರಕ್ಕಿಂತ ಅಮೂಲ್ಯವಾಗಿರುವ ಈ ನಿಮ್ಮ ನಂಬಿಕೆಯು ಈ ಕಷ್ಟಗಳಿಂದ ಶೋಧಿತವಾಗಬೇಕು ಎಂಬುದಾಗಿ. ಅಂದ್ರೆ ಬಂಗಾರವೇ ಅಮೂಲ್ಯ ಎಂಬುದಾಗಿ ನಾವು ಅಂದುಕೊಂಡಿದ್ವಿ, ಆದ್ರೆ ಬಂಗಾರಕ್ಕಿಂತ ಅಮೂಲ್ಯವಾದಂಥದ್ದು ನಮ್ಮ ನಂಬಿಕೆನಂತೆ. ಅಂದ್ರೆ ದೇವರ ಮೇಲೆ ನಾವು ಇಟ್ಟಿರುವಂತ ನಂಬಿಕೆಗಳು, ಕ್ರಿಸ್ತನ ಮೇಲೆ ಇಟ್ಟಿರುವಂತ ಈ ಒಂದು ಆ ನಂಬಿಕೆಗಳು, ನಾವು ಬೈಬಲ್ ಮೇಟ್ರ ಮೇಲಿಟ್ಟಿರುವಂತ ನಂಬಿಕೆಗಳು, ಇವೆಲ್ಲವೂ ಕೂಡ ನಾವು ಯಾವುದು ಕೂಡ ಕಣ್ಣಾರೆ ಕಂಡಂತವುಗಳಲ್ಲ ಇವೆಲ್ಲ. ಇವತ್ತು ದೇವರನ್ನ ನಾವು ಕಣ್ಣಾರೆ ಕಾಣೋದಕ್ಕೆ ಸಾಧ್ಯ ಇಲ್ಲ, ನರಕವನ್ನ ಕಣ್ಣಾರೆ ಕಾಣೋದಕ್ಕೆ ಸಾಧ್ಯ ಇಲ್ಲ, ಇವತ್ತು ದೇವದೂತರಗಳನ್ನ ಕಣ್ಣಾರೆ ಕಾಣೋದಕ್ಕೆ ಸಾಧ್ಯ ಇಲ್ಲ, ಆ ಸ್ವರ್ಗಲೋಕವನ್ನ ಕಣ್ಣಾರೆ ಕಾಣೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ನೋಡಿದ್ದಲೇ ಇದ್ರೂ ಕೂಡ ಇವೆಲ್ಲವೂ ಕೂಡ ನಾವೇನ್ ಮಾಡಿದೀವಿ, ನಿರೀಕ್ಷಿಸಿ ನಂಬಿದೀವಿ. ಆದ್ರೆ ಈ ನಂಬಿಕೆಯ ವಿಷಯದಲ್ಲಿ ನಾವು ಯಾವ ರೀತಿಯಾಗಿ ಇದ್ದೀವಿ, ಅಷ್ಟು ದೃಢವಾಗಿರ್ಬೇಕಂತಂದ್ರೆ ಆ ಪರಲೋಕಕ್ಕೆ ನಾವು ಹೋಗ್ಬೇಕು ಅಂತಂದ್ರೆ ಪ್ರ ಪೇತ್ರನ ಪುಸ್ತಕದಲ್ಲಿ ಬರೆಯಲ್ಪಟ್ಟಿರುವಂಥದ್ದು ಏನು ಅಂದ್ರೆ, ಬಂಗಾರಕ್ಕಿಂತ ಅಮೂಲ್ಯವಾಗಿರುವಂತ ಈ ನಮ್ಮ ಈ ನಿಮ್ಮ ನಂಬಿಕೆ, ಅಂದ್ರೆ ನೋಡದಲ್ಲಿರುವಂತವುಗಳನ್ನ ನಿಜ ಅಂತೇಳಿ ನಂಬಿರುವಂತ ಈ ಶ್ರೇಷ್ಠವಾದಂತ ನಂಬಿಕೆ ಕಷ್ಟಗಳಿಂದ ಶೋಧಿತವಾಗ್ಬೇಕಂತೆ. ಆ ಚಿನ್ನವನ್ನ ಪ್ಯೂರ್ ಮಾಡ್ಬೇಕಂದ್ರೆ ಬೆಂಕಿ ಬೇಕು, ಆದ್ರೆ ನಮ್ಮ ಕ ನಮ್ಮ ನಂಬಿಕೆಯನ್ನ ಪ್ಯೂರ್ ಮಾಡ್ಬೇಕು ಅಂದ್ರೆ ಕಷ್ಟಗಳು ಬೇಕು ಅಂತ ಈ ಲೋಕದಲ್ಲಿ ಪಟ್ಟಿದೆ.
ಯೇಸುಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಿಮಗೆ
ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ, ಅಂದ್ರೆ ಯೇಸು ಕ್ರಿಸ್ತನ ಎರಡನೇ ಬರುವಿಕೆಯಲ್ಲಿ
ನಿಮಗೆ ಕೀರ್ತಿ ಪ್ರಭಾವ ಮಾನಗಳನ್ನು ಉಂಟು ಮಾಡುವನು.
ನಿಮಗೆ ಕೀರ್ತಿ ಪ್ರಭಾವ ಮಾನಗಳನ್ನು ಉಂಟು ಮಾಡುತ್ತಂತ. ಅಂದ್ರೆ ಕೀರ್ತಿ ಪ್ರಭಾವ ಮಾನಗಳನ್ನ ಯಾವಾಗ ಉಂಟು ಮಾಡುತ್ತೆ ಅಂದ್ರೆ, ಈ ಕಷ್ಟಗಳು ಬಂದು ಈ ಕಷ್ಟಗಳಲ್ಲಿ ನಾವು ಜಯಶೀಲರಾದ್ರೆ, ಈ ಕಷ್ಟಗಳನ್ನ ಜಯಿಸಿ ನಿಂತ್ರೆ, ಅಂದ್ರೆ ಕಷ್ಟಗಳನ್ನ ಜಯಿಸಿ ನಿಲ್ಲುವಂಥದ್ದು ಅಂದ್ರೆ ಯಾವ ರೀತಿಯಾಗಿ ಅಂದ್ರೆ, ಇವತ್ತು ದೇವರ ರಾಜ್ಯಕ್ಕೋಸ್ಕರ ಒಬ್ಬ ಮನುಷ್ಯನು ಬದುಕುವಂತ ಸಮಯದಲ್ಲಿ ಎಷ್ಟೋ ಕಷ್ಟಗಳು, ಶ್ರಮೆಗಳು, ಹಿಂಸೆಗಳು, ಬಾಧೆಗಳು, ನಿಂದನೆಗಳು ಇವೆಲ್ಲವೂ ಕೂಡ ಬರುತ್ತೆ. ಮತ್ತಾಯನ ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಆಗಿರ್ಬೋದು, ಮತ್ತಾಯನ ಐದನೇ ಅಧ್ಯಾಯ ಹನ್ನೊಂದನೇ ವಚನ ಆಗಿರ್ಬೋದು, ಮತ್ತಾಯನ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಹನ್ನೆರಡನೇ ವಚನಗಳಾಗಿರ್ಬೋದು, ಇವೆಲ್ಲವೂ ಕೂಡ ಅಷ್ಟೇನೆ. ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ಇವು ಎಷ್ಟೆಲ್ಲ ಶ್ರಮೆಗಳನ್ನು ಅನುಭವಿಸುತ್ತಾ ಯಾವುದೇ ಮನಸ್ಸಿನಲ್ಲೂ ಕೂಡ ಹಿಂಜರಿಯದಂತ ರೀತಿಯಲ್ಲಿ ಅವನು ನಂಬಿಕೆಯಲ್ಲಿ ದೃಢವಾಗಿ ಇದ್ದುಕೊಂಡು ದೇವರ ಕೆಲಸವನ್ನ ಮಾಡಿದ್ರೆ, ಗಮನಿಸಿ ಇಲ್ಲಿ ಯಾವ ರೀತಿಯಾಗಿ ಶೋಧನೆಯನ್ನು ಜಯಿಸ್ಬೇಕು ಅಂದ್ರೆ, ನಾವು ದೇವರಿಗೋಸ್ಕರ ಬದುಕುವಾಗ ಬರುವಂತ ಎಲ್ಲಾ ಕಷ್ಟ ಶ್ರಮೆ ಹಿಂಸೆಗಳನ್ನ ನಾವು ಅದರಲ್ಲಿ ಕುಂದಿ ಹೋಗದಂತ ರೀತಿಯಲ್ಲಿ, ಯಾವ ಕಷ್ಟ ಶ್ರಮೆ ಹಿಂಸೆಗಳನ್ನ ಲೆಕ್ಕಕ್ಕೆ ತೆಗೆದುಕೊಳ್ಳದಂತ ರೀತಿಯಲ್ಲಿ ದೇವರಿಗೋಸ್ಕರ ಬದುಕುವುದಕ್ಕೆ ಮುಂದಾದ್ರೆ ಆ ಕಷ್ಟಗಳನ್ನ ನಾವು ಜಯಿಸಿದಂತ ರೀತಿಯಲ್ಲಿ, ಕಷ್ಟದಿಂದ ನಾವು ಆ, ಗೆದ್ದಂತ ರೀತಿಯಲ್ಲಿ ಆಗೋಗುತ್ತೆ. ಯಾವಾಗ ಅಪೊಸ್ತಲರು ಆ ಬಲಹೀನರಾಗಿದ್ರು ಅವಾಗ ಆ ಮಾತುಗಳನ್ನು ಹೇಳಿದಾನೆ. ಮತ್ತೆ ಬಲದಲ್ಲಿ ಪರಿಪೂರ್ಣರಾದ್ರು ಪ್ರಾಣ ಕೊಡುವಂತ ಲೆಕ್ಕಕ್ಕೆ ವಾಕ್ಯಗಳು ಕೂಡ ಬರೆಯಲ್ಪಟ್ಟಿದೆ. ಅವರು ಕೂಡ ಅದೇ ರೀತಿಯಾಗಿ ಜೀವಿಸಿ ಪ್ರಾಣವನ್ನು ಕೊಟ್ಟಿದ್ದಾರೆ. ಯೇಸು ಕ್ರಿಸ್ತರ ಶಿಷ್ಯಂದಿರು ಭಯಂಕರವಾದಂಥ ರೀತಿಯಲ್ಲಿ ಪ್ರಾಣ ಬಲಿಯಾಗಿ ಹೋಗಿದ್ದಾರೆ. ನಾವು ಕೆಲವ್ರನ್ನ ಗಮನಿಸುವಂತದ್ದಾದ್ರೆ ಇಬ್ರಿಯರಿಗೆ ಬರೆದ ಪುಸ್ತಕ ಹನ್ನೊಂದನೇ ಅಧ್ಯಾಯವನ್ನು ತೆಗೀರಿ ಒಂದು ಸಾರಿ. ಇಬ್ರಿಯರಿಗೆ ಬರೆದ ಪುಸ್ತಕ ಹನ್ನೊಂದನೇ ಅಧ್ಯಾಯ ಮೂವತ್ತೆರಡನೇ ವಚನದಿಂದ ಸ್ವಲ್ಪ ಸ್ಪೀಡಾಗಿ ಓದ್ತೀನಿ, ಕೇಳಿಸ್ಕೊಳ್ಳಿ. ಇನ್ನು ಏನು ಹೇಳಬೇಕು? ಗಿಡಿಯೋನ್, ಬಾರಾಕ್, ಸಂಸೋನ್, ಯೆಫ್ತಾ, ದಾವೀದ್, ಸಮುವೇಲ್ ಎಂಬುವರ ವೃತ್ತಾಂತವನ್ನು, ಪ್ರವಾದಿಗಳ ವೃತ್ತಾಂತವನ್ನು ವಿವರವಾಗಿ ಹೇಳಬೇಕಾದರೆ ನನಗೆ ಸಹ ಸಮಯ ಸಾಲದು. ನಂಬಿಕೆಯ ಮೂಲಕ ಅವರು ರಾಜ್ಯಗಳನ್ನು ಸ್ವಾಧೀನ ಮಾಡಿಕೊಂಡರು, ನೀತಿಯನ್ನು ನಡೆಸಿದರು, ವಾಗ್ದಾನಗಳನ್ನು ಪಡೆಕೊಂಡರು, ಸಿಂಹಗಳ ಬಾಯಿ ಕಟ್ಟಿದರು, ಬೆಂಕಿಯ ಬಲವನ್ನು ಆರಿಸಿದರು, ಕತ್ತಿಯ ಬಾಯಿಗೆ ತಪ್ಪಿಸಿಕೊಂಡರು, ನಿರ್ಬಲರಾಗಿದ್ದು ಬಲಿಷ್ಠರಾದರು, ಯುದ್ಧದಲ್ಲಿ ಪರಾಕ್ರಮಶಾಲಿಗಳಾದರು, ಪರರ ದಂಡುಗಳನ್ನು ಓಡಿಸಿಬಿಟ್ಟರು, ಸ್ತ್ರೀಯರು ಸತ್ತು ಒಯ್ದ ತಮ್ಮವರನ್ನು ಪುನರುತ್ಥಾನದಿಂದ ತಿರುಗಿ ಹೊಂದಿದರು. ಕೆಲವರು ತಾವು ಯಾತನೆ ಯಂತ್ರಕ್ಕೆ ಕಟ್ಟಲ್ಪಟ್ಟಾಗ ಶ್ರೇಷ್ಠ ಪುನರುತ್ಥಾನವನ್ನು ಹೊಂದುವುದಕ್ಕೋಸ್ಕರ ಬಿಡುಗಡೆ ಬೇಡವೆಂದು ಹೇಳಿ ಮುರಿಸಿಕೊಂಡು ಸತ್ತರು. ಬೇರೆ ಕೆಲವರು ಅಪಹಾಸ್ಯ, ಕೊರಡೆ ಪೆಟ್ಟು, ಬೇಡಿ, ಸೆರೆಮನೆ ಇವುಗಳನ್ನು ಅನುಭವಿಸಿದರು. ಕೆಲವರನ್ನು ಜನರು ಕಲ್ಲೆಸೆದು ಕೊಂದರು, ಕೆಲವರನ್ನು ಗರಗಸದಿಂದ ಕೊಯ್ದು ಕೊಂದರು. ದೇವದ್ರೋ ದೇವದ್ರೋಹಿಗಳಾಗಿ ಪ್ರಾಣವನ್ನು ಉಳಿಸಿಕೊಳ್ಳಿರೆಂದು ಕೆಲವರನ್ನು ಪ್ರೇರೇಪಿಸಿದರು, ಕೆಲವರನ್ನು ಕತ್ತಿಯಿಂದ ಕೊಂದರು, ಕೆಲವನ್ನು ಕೆಲವರು ಕೊರಡೆ, ಹಿಂಸೆ, ಬಾಧೆ ಇವುಗಳನ್ನು ಅನುಭವಿಸುವವರಾಗಿದ್ದು ಕುರಿ ಮೇಕೆಗಳ ಚರ್ಮಗಳನ್ನು ಉಟ್ಟುಕೊಂಡವರಾಗಿ ತಿರುಗಾಡಿದರು. ಅಂದ್ರೆ ಇಂಥ ಭಕ್ತರುಗಳ ವಿಷಯದಲ್ಲಿ ಬರೆಯಲ್ಪಟ್ಟಿರುವಂಥದ್ದು ಯಾವ ರೀತಿಯಾಗಿ ಭಯಂಕರವಾದಂಥ ಯಾತನೆ ಪಟ್ಟಿದ್ದಾರೆ, ಕಷ್ಟಪಟ್ಟಿದ್ದಾರೆ ಅಂದ್ರೆ ಪ್ರಾಣ ಹೋಗುವಂತ ಮಟ್ಟಿಗೆ ಇವರು ಕಷ್ಟಪಟ್ಟಿರುವಂಥದ್ದು ಸ್ಪಷ್ಟವಾಗಿ ಇಲ್ಲಿ ಗಮನಿಸ್ಬೇಕು ನಾವು. ಅಂದ್ರೆ ಇದೆಲ್ಲ ಯಾವ ರೀತಿಯಾಗಿ ಸಾಧ್ಯವಾಯಿತು ಅಂದ್ರೆ ಬಲದಲ್ಲಿ, ಅಂದ್ರೆ ತಿಳುವಳಿಕೆಯಲ್ಲಿ, ನಂಬಿಕೆಯಲ್ಲಿ ಇವರು ದೃಢವಾಗಿ ನಿಂತ ಮೇಲೆ.
ನಂಬಿಕೆಯಲ್ಲಿ ದೃಢವಾಗಿ ನಿಂತ ಮೇಲೆ ಇವರಿಗೆ ಪ್ರಾಣ ಕೊಡುವಂತ ಮಟ್ಟಿಗೆ ಸಿದ್ಧರಾಗಿದ್ದಾರೆ ಬಿಟ್ರೆ ಇಲ್ಲಾಂದ್ರೆ ಆಗ್ತಿರ್ಲಿಲ್ಲ. ಒಂದು ಸಾರಿ ಗಮನಿಸಿ, ಇಲ್ಲಿ ಪ್ರಕಟಣೆ ಗ್ರಂಥ ಏಳನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಏನ್ ಬರೆಯಲ್ಪಟ್ಟಿದೆಯೋ ಓದಿದನು
ಅವನು ನನಗೆ, ಇವರು ಆ ಆ ಮಹಾಹಿಂಸೆಯನ್ನು ಅನುಭವಿಸಿ ಬಂದವರು, ಯಜ್ಞದ ಕುರಿಯಾದಾತನ ರಕ್ತದಲ್ಲಿ ತಮ್ಮ ನಿಲುವಂಗಿಗಳನ್ನು ತೊಳೆದು ಶುಭ್ರಮಾಡಿದ್ದಾರೆ.
ಸಾಕಿಲ್ ನೋಡಿ. ಇವರು ಆ ಮಹಾ ಹಿಂಸೆಯನ್ನು ಅನುಭವಿಸಿ ಬಂದವರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ಪರಲೋಕಕ್ಕೆ ಹೋದಂತವರೆಲ್ಲ ಯಾವ ರೀತಿಯಾಗಿ ಇರ್ತಾರಂತೆ? ಮಹಾ ಹಿಂಸೆಯನ್ನು ಅನುಭವಿಸಿ ಅಲ್ಲಿಗೆ ಹೋಗ್ತಾರಂತೆ. ಇವತ್ತು ನಾವೆಲ್ಲರೂ ಅಷ್ಟೇ, ದೇವರ ರಾಜ್ಯಕ್ಕೋಸ್ಕರ ಬರುವಂತ ಯಾವುದೇ ಕಷ್ಟ, ಶ್ರಮೆ, ಹಿಂಸೆಗಳನ್ನ ಇದು ದೇವರಿಗೋಸ್ಕರ ಎಂಬುದಾಗಿ ನಾವು ಅದನ್ನ ಆನಂದವಾಗಿ ತೆಗೆದುಕೊಂಡು ಅದನ್ನು ಅನುಭವಿಸಿ ಪರಲೋಕವನ್ನು ಸೇರಿಕೊಳ್ಳಬೇಕಾಗಿರುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಎಂಬುದಾಗಿ ಸ್ಪಷ್ಟವಾಗಿ ನಾವಿಲ್ಲಿ ಗಮನಿಸಬೇಕಾಗಿರುವಂಥ ವಿಚಾರ. ಮತ್ತೆ ಇಲ್ಲಿ ಅಪೊಸ್ತಲನಾದಂಥ ಪೌಲನು ಒಂದು ಸಾರಿ ಏನ್ ಹೇಳ್ತಾನೋ ಅದನ್ನ ಓದಿ. ಎರಡು ತಿಮೋತಿಯ ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನ ಹದಿನೇಳನೇ ವಚನವನ್ನ. ಎರಡು ತಿಮೋತಿ ನಾಲ್ಕನೇ ಅಧ್ಯಾಯ
ಹ್ಮ್.
ಹದಿನಾರು ಹದಿನೇಳನ್ನ.
ನಾನು ಮೊದಲನೆಯ ಸಾರಿ ಪ್ರತಿವಾದ ಮಾಡಿದಾಗ ಯಾರೂ ನನ್ನ ಕಡೆ ಆಗಲಿಲ್ಲ, ಎಲ್ಲರೂ ನನ್ನನ್ನು ಕೈಬಿಟ್ಟರು. ಇದು ಅವರ ಲೆಕ್ಕಕ್ಕೆ ಸೇರಿಸಲ್ಪಡದೆ ಇರಲಿ. ಆದರೆ ಕರ್ತನು ನನ್ನ ಬಳಿಯಲ್ಲಿ ನಿಂತು ನನ್ನನ್ನು ಬಲಪಡಿಸಿ ನನ್ನ ಮೂಲಕ ಸುವಾರ್ತೆಯು ಸಂಪೂರ್ಣವಾಗಿ ಸಾರಲ್ಪಡುವಂತೆಯೂ ಅನ್ಯಜನರೆಲ್ಲರೂ ಅದನ್ನು ಕೇಳುವಂತೆಯೂ ಮಾಡಿದನು. ಇದಲ್
ಸಾಕು. ಇಲ್ಲಿ ನೋಡಿ, ನಾನು ಮೊದಲನೇ ಸಾರಿ ಪ್ರತಿವಾದ ಮಾಡಿದಾಗ ಯಾರೂ ಕಡೆ ನನ್ನ ಯಾರೂ ನನ್ನ ಕಡೆ ಆಗಲಿಲ್ಲ. ಅಂದ್ರೆ ಈತನು ಪ್ರಯಾಣ ಮಾಡಿ ಪ್ರಸಂಗ ಮಾಡುವಂತ ಸಮಯದಲ್ಲಿ, ದೇವರ ಬಗ್ಗೆ ತಿಳಿಸುವಂತ ಸಮಯದಲ್ಲಿ ಎಷ್ಟೋ ಕಷ್ಟ, ಶ್ರಮೆ, ಹಿಂಸೆಗಳು ಬಂದಿದೆ. ಯಾರು ಕೂಡ ಪೌಲನ ಮಾತನ್ನು ಒಪ್ಪಿಕೊಂಡಿಲ್ಲ, ಯೇಸು ಕ್ರಿಸ್ತನನ್ನು ಒಪ್ಪಿಕೊಂಡಿಲ್ಲ, ಪೌಲನನ್ನು ವಿರೋಧ ಮಾಡಿ ದ್ವೇಷ ಮಾಡಿದ್ದಾರೆ. ಇದೆಲ್ಲ ಆದಾಗ ಎಲ್ಲರೂ ನನ್ನನ್ನು ಕೈ ಬಿಟ್ಟರು, ಇದು ಅವರ ಲೆಕ್ಕಕ್ಕೆ ಸೇರಿಸಲ್ಪಡದೇ ಇರಲಿ, ಆದರೆ ಕರ್ತನು ನನ್ನನ್ನು ನನ್ನ ಬಳಿಯಲ್ಲಿ ನಿಂತು ನನ್ನನ್ನು ಬಲಪಡಿಸಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ಯೇಸು ಕ್ರಿಸ್ತನ ಏನ್ ಮಾಡಿದನಂತೆ? ಈತನ ಜೊತೆಯಲ್ಲಿ ಇದ್ದುಕೊಂಡು ಈತನನ್ನು ಬಲಪಡಿಸಿದನಂತೆ. ಯಾಕೆ ಈತನನ್ನ ಬಲಪಡಿಸಬೇಕು? ಈತನ ಬಲಹೀನನಾಗಿರುವಂತ ಕಾರಣ. ಅಂದ್ರೆ ದೇವ್ರು ಏನಕ್ಕೋಸ್ಕರ ಬಲಪಡಿಸ್ತಾ ಇದ್ದಾನೆ ಅಂದ್ರೆ, ಯಾಗಾದ್ರೂ ಮಾಡಿ ಅಪೊಸ್ತಲರು ಶ್ರೇಷ್ಠವಾದಂತ ಸೇವೆಯನ್ನ ಮಾಡೇ ತೀರ್ಬೇಕು, ಇದು ದೇವರ ತೀರ್ಮಾನವಾಗಿರುವಂತ ಕಾರಣ. ಇಲ್ಲಿ ಏನ್ ಬರೆಯಲ್ಪಟ್ಟಿದೆ? ಆತನು ಎಲ್ಲ ಅಪೊಸ್ತಲರನ್ನಾಗಿರ್ಬೋದು, ಆ, ಶಿಷ್ಯೇಂದ್ರನಾಗಿರ್ಬೋದು, ಭಕ್ತಾದಿಗಳನ್ನ ಬಲಪಡಿಸಿ ಸೇವೆ ಮಾಡಿಸಿರುವಂತದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇವತ್ತು ಕಷ್ಟ ಬಂದ ಆ ಕ್ಷಣಕ್ಕೆ ದೇವ್ರು ಏನ್ ಮಾಡ್ತಿದ್ದೀನಿ ಅಂತಂದ್ರೆ, ನಾವೇನೇನೋ ಭಯಂಕರವಾದಂಥ ಕಷ್ಟದಲ್ಲಿ ಬಿದ್ದೇ ಹೋಗ್ಬಿಡ್ತೀವೇನೋ ಹಂಗಂತ ಹೇಳಿ ಅಂತ ಹೇಳಿ ನಾವು ಆ ರೀತಿಯಾಗಿ ಅರ್ಥ ಮಾಡಿಕೊಳ್ಬಾರ್ದು. ಒಂದು ವಚನವನ್ನು ನೋಡಿ, ಒಂದು ಕೋರಿಂತ ಹತ್ತನೇ ಹದಿಮೂರನೇ ವಚನದಲ್ಲಿ ಏನ್ ಬರೆಯಲ್ಪಟ್ಟಿದೆ ಅದನ್ನು ಗಮನಿಸಿ. ಒಂದು ಕೋರಿಂತ ಹತ್ತನೇ ಹದಿಮೂರನೇ ವಚನವನ್ನ.
ಮನುಷ್ಯರು ಸಹಿಸಬಹುದಾದ ಶೋಧನೆಯ ಹೊರತು ಬೇರೆ ಯಾವುದೂ ನಿಮಗೆ ಸಂಭವಿಸಲಿಲ್ಲ. ದೇವರು ನಂಬಿಗಸ್ತನು, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ ನೀವು ಅದನ್ನು ಸಹಿಸಿಕೊಳ್ಳುವುದಕ್ಕೆ ಶಕ್ತರಾಗುವಂತೆ ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಸಿದ್ಧಮಾಡುವನು.
ಆ ಮನುಷ್ಯರು ಸಹಿಸಬಾದ ಸಹಿಸಬಹುದಾದ ಶೋಧನೆಯ ಹೊರತು ಬೇರೆ ಯಾವುದು ನಿಮಗೆ ಸಂಭವಿಸಲಿಲ್ಲ. ಅಂದ್ರೆ ಮನುಷ್ಯರು ಸಹಿಸುವಂತ ಶೋಧನೆಯ ಹೊರತು ಬೇರೆ ಇನ್ಯಾವುದೋ ದೊಡ್ಡ ರೀತಿಯಾದಂಥ ಸಮಸ್ಯೆ ನಮ್ಮನ್ನು ನಮಗೆ ಸಂಭವಿಸಿಲ್ವಂತೆ. ಇವತ್ತು ಭಕ್ತಾದಿಗಳು ಕಷ್ಟ ಬರುತ್ತೆ ಅಂದ ಕ್ಷಣಕ್ಕೇನೆ ಏನೋ ನಮಗೆ ಭಯಂಕರವಾದಂಥ ರೀತಿಯಲ್ಲಿ ಪ್ರಾಣವೇ ಒಂದೇ ಸರಿ ಹೋಗುವಂತ ಪರ್ ಕಷ್ಟ ಬಂದ್ಬಿಡ್ತತೇನೋ ಅಂತ ಹೇಳಿ ಅಂದ್ಕೊಳ್ಳುವಂಥದ್ದು ತಪ್ಪು. ಆ ರೀತಿಯಾಗಿ ಬರಲ್ವಂತೆ. ಮನುಷ್ಯರು ಸಹಿಸಬಹುದಾದ ಶೋಧನೆಯೇ ಹೊರತು ಬೇರೆ ಯಾವುದು ನಿಮಗೆ ಸಂಭವಿಸಲಿಲ್ಲ. ದೇವರು ನಂಬಿಗಸ್ತನು, ನಿಮ್ಮ ಶಕ್ತಿಯನ್ನ ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ. ನಮ್ಮ ಶಕ್ತಿಯನ್ನ ತಾಳುವಂತ ಮಟ್ಟಿಗೆ ಮಾತ್ರವೇ ನಮಗೆ ಶ್ರಮೆ ಬರುತ್ತೆ, ಅದಕ್ಕಿಂತ ಹೆಚ್ಚಿನದಾಗಿ ಬರಲ್ಲ. ಇವತ್ತು ಸೈತಾನನು ನಮ್ಮ ಮೇಲೆ ಬಂದು ಬತ್ತಾನೆ ಅಂತ ಅಂದ್ರೆ ಬತ್ತಾನೆ ಅಂತ ಅಂದ್ರೆ ದೇವ್ ಬಹಳವಾಗಿ ಶ್ರಮೆ ಬಂದಂತ ಸಮಯವನ್ನು ನೋಡಿ ದೇವ್ರು ಏನ್ ಮಾಡ್ತಾನೆ, ಸಾಕು ಎಂಬುದಾಗಿ ಆತನ ಅಪ್ಪಣೆ ಕೊಡ್ತಾನೆ. ನನ್ನ ಮಕ್ಕಳು ಸಹಿಸಲ್ಲ ಸಾಕು ಎಂಬುದಾಗಿ ಆತನ ಅಪ್ಪಣೆ ಕೊಟ್ಟು ನಿಲ್ಲಿಸಿ ಕಾಪಾಡ್ತಾನೆ. ದೇವರ ನಂಬಿಗಸ್ತನು ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ ನೀವು ಅದನ್ನು ಸಹಿಸುವುದಕ್ಕೆ ಶಕ್ತರಾಗುವಂತೆ ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಸಿದ್ಧಪಡಿಸುವನು. ಅಂದ್ರೆ ಕಷ್ಟ ಬಂದಾಗ ಅದನ್ನು ಸಹಿಸಿಕೊಳ್ಳುವುದಕ್ಕೆ ಬೇಕಾದಂತ ಶಕ್ತಿಯನ್ನು ಕೊಟ್ಟು ಅದನ್ನು ತಪ್ಪಿಸಿಕೊಳ್ಳುವಂತ ಮಾರ್ಗವನ್ನು ಕೂಡ ಸಿದ್ಧ ಮಾಡಿ ಕಾಪಾಡಿ ನಡೆಸ್ತಾನೆ. ಅಲ್ಲಿ ಅಪೊಸ್ತಲರಿಗೆ ಆ ರೀತಿಯಾಗಿ ಹೇಳೋದಕ್ಕೆ ಕಾರಣ ಏನು ಏನು ಅಂದ್ರೆ, ಅವರು ಬಲಹೀನರಾಗಿರುವಂತ ಸಮಯ ಅದು. ಪ್ರಾರ್ಥನೆ ಮಾಡೋದಕ್ಕೂ ಬರದೇ ಇರುವಂತ ಸಮಯದಲ್ಲಿ ಪ್ರಾರ್ಥನೆ ಮಾಡುವಂಥದ್ದನ್ನ ಯಾವ ರೀತಿಯಾಗಿ ಹೇಳ್ಕೊಡ್ಬೇಕು ಆ ಒಂದು ಸಮಯದಲ್ಲಿ ಆ ಮಾತನ್ನು ಹೇಳಿದ್ದಾನೆ. ಆದ್ರೆ ಅವರು ಪರಿಪೂರ್ಣರಾಗಿ ನಂಬಿಕೆಯಲ್ಲಿ ಬಲಗೊಂಡ ಮೇಲೆ ಕಷ್ಟಗಳನ್ನು ಸಹಿಸಬೇಕು ಎಂಬುದಾಗಿ ಆತನೇ ಹೇಳಿದ್ದಾನೆ. ಮತ್ತೆ ಅವರು ಅದರಂತೆ ಕಷ್ಟಗಳನ್ನು ಅನುಭವಿಸಿ ಪ್ರಾಣತ್ಯಾಗವನ್ನ ಮಾಡಿದ್ದಾರೆ. ಎಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು.